ರಾಜಹುಲಿ ಯಶ್ಗೆ ಇದೊಂದು ಸೂಪರ್ ಹಿಟ್ ಮೂವಿ ಅಂತಾನೆ ಹೇಳ್ಬೋದು. ಇದೊಂದು ಕಮ್ಬ್ಯಾಕ್ ಮೂವಿ, ಚಿಕ್ಕಣ್ಣವ್ರದ್ದು ಇದೊಂದು ಹೊಸ ಮೂವಿ. ರಾಜಹುಲಿ ಮೂವಿಗೆ ಮತ್ತೆ ರಿಲೀಸ್ ಆಗಿದ್ದಕ್ಕೆ ಅಭಿಮಾನಿಗಳು ಯಶ್ ಅವ್ರನ್ನ ಸ್ಕ್ರೀನ್ ಮೇಲೆ, ಈಗ ನಮ್ಮ ಯಶ್ ಅಂತಂದ್ರೆ ದಾಡಿ ಬಿಟ್ಕೊಂಡಿರೋರ್ಗೆ ಅಪ್ನ ಇದ್ದಾರೆ. ಈಗ ರಾಜಹುಲಿ ಅಂತಂದ್ರೆ ಆ ಗೆಟಪ್, ಆ ಪಂಚೆ, ಈಗ ಎಷ್ಟೊಂದು ಸಿನಿಮಾಗಳು, ಬೇರೆ ಹೀರೋ ಸಿನಿಮಾಗಳು ನೋಡ್ತೀರಾ, ಆ ಏನು ಒಂದು ಬುಲೆಟ್ ಬೈಕಲ್ಲಿ ಬರೋದು ಹಂಗ್ ಬರೋದು. ಇದ್ರಲ್ಲಿ ಹಂಗಲ್ಲ, ಸ್ಪ್ಲೆಂಡರ್ ಬೈಕಲ್ಲಿ ಬಂದು ರಾಜಹುಲಿ ಗೊತ್ತು, ಇಂಡಿಯಾಗೆ ಗೊತ್ತು, ಮಂಡ್ಯದಲ್ಲಿ ತೆಗೆದಿರೋ ಫಿಲಮ್ ಇದು. ಸೂಪರ್ ಹಿಟ್ ಚಿತ್ರ ಇದು. ಡೈರೆಕ್ಷನ್ ಆಗಿರ್ಬೋದು, ಎಲ್ಲ ತರ ಮತ್ತೆ ನೋಡೋಷ್ಟರಲ್ಲೂ ಈ ಸಿನಿಮಾ ಸಾಂಗ್ ಆಗಿರ್ಬೋದು ಎಲ್ಲ ಚೆನ್ನಾಗಿದೆ. ಕೌಂಟರ್ ಮೇಲೆ ಕೌಂಟ್ರು, ಆ ತರ ಸಿನಿಮಾ ಈಗಿನ ಕಾಲದಲ್ಲಿ, ಈ ತರ ರಾಜಹುಲಿ ಸಿನಿಮಾ ಈಗಿನ ಕಾಲದಲ್ಲಿ ಯಾರು ತೆಗಿಯಕ್ಕಾಗಲ್ಲ. ರಾಜಹುಲಿ ಯಶ್ ಅವರೇ ಮಾಡ್ಬೇಕು, ರಾಜಹುಲಿ ಟೂನು ಯಶ್ ಅವರೇ ಮಾಡ್ಬೇಕು. Thank you.
Super super ಚೆನ್ನಾಗಿದೆ.
ನಾನು ಆಮೇಲೆ ಕೊಡ್ತೀನಿ.
ನೈಸ್.
ಬಾಸ್ ಮೂವಿ ಯಾವಾಗ್ಲೂ ಅಲ್ಟಿಮೇಟ್.
ಬಾಸ್ ಮೂವಿ ಯಾವಾಗ ಅಲ್ಟಿಮೇಟ್. ಸೂಪರ್ ಅಣ್ಣ, ಮೂವಿ ಬಗ್ಗೆ ಕೇಳಂಗಿಲ್ಲ, ಸೂಪರ್.
ಗೋಲ್ಡ್ ಗೋಲ್ಡೇ ಗುರು, ಗೋಲ್ಡ್ ಗುರು ಫಿಲಮ್ ಇದು. ಸೂಪರ್ ಗುರು ಫಿಲಮ್.
ಸಿನಿಮಾ ಯಾವತ್ತಿದ್ರು ಸಿನಿಮಾನೇ. ಜೈ ಯಶ್.
ನಮ್ ಗುರುಗಳು ನಾವು ಮಿಸ್ ಮಾಡಲ್ಲ.
ಏನ್
ರಿಲೀಸ್ ಆಗಿದೆ ಸಿನಿಮಾ.
ನಮ್ ಬಾಸ್ ಫಿಲಮ್ ಯಾವಾಗ್ಲೂ ರೀ ರಿಲೀಸ್ ಆದ್ರೆ ಮಸ್ತಾಗಿರುತ್ತೆ ಅಷ್ಟೇ. ರಾಮಾಚಾರಿ ಮತ್ತೆ ಮಾಸ್ಟರ್ ಪೀಸ್ ರೀ ರಿಲೀಸ್ ಆದ್ರೆ ಮಸ್ತಾಗಿರುತ್ತೆ.
ವೇಟ್ ಮಾಡ್ತಾ ಇದೀರಾ?
ಏ ವೇಟಿಂಗ್ ಬ್ರೋ, ಸಖತ್.